ನಮಸ್ಕಾರ. ರೈಲು ಶರವೇಗದಲ್ಲಿ ಚಲಿಸುತ್ತಿತ್ತು. ಸಂಜನಾ ತನ್ನ ಹಳೆಯ ನೆನಪುಗಳ ತುಂತುರಿನಲ್ಲಿ ಮಿಂದು ಹೋಗಿದ್ದಳು. ಅಚಾನಕ್ಕಾಗಿ ಅವಳ 3 ವರ್ಷದ ಮಗು ರಾಣಿ ಬೋಗಿಯ ಇನ್ನೊಂದು ಬದಿಯತ್ತ ಓಡತೊಡಗಿದಳು. ಅದೇ ಕ್ಷಣ ಎದುರಿನ ಸೀಟಿನಲ್ಲಿ ಕುಳಿತಿದ್ದ ನವವಿವಾಹಿತ ಮೇರಿ ಆ ಮಗುವನ್ನು ಔಚಿ ಹಿಡಿದುಕೊಂಡಳು. ಏಯ್ ತುಂಟಿ, ಎಲ್ಲಿಗೆ ಹೋಗುತ್ತಿರುವೆ? ಮಮ್ಮಿ ನಿನ್ನನ್ನು ಎಲ್ಲಿ ಅಂತ ಹುಡುಕಾಡಬೇಕು? ಬಿಡು ಎನ್ನುತ್ತಾ ರಾಣಿ ಅವಳಿಂದ ಕೊಸರಿಕೊಳ್ಳಲು ಅವನಿಸತೊಡಗಿತು. ಅಷ್ಟರಲ್ಲಿ ವಾಸ್ತವಕ್ಕೆ ಬಂದ ಸಂಜನಾ ಎದ್ದು ಬಂದು ಮಗುವನ್ನು ತೆಕ್ಕೆಗೆ ಎಳೆದುಕೊಳ್ಳುತ್ತಾ, ಎಲ್ಲಿಗೆ ಹೋಗ್ತಿದ್ದೀಯಾ ರಾಣಿ? ರೈಲಿನಲ್ಲಿ ಮಕ್ಕಳು ಕಳೆದು ಹೋಗುತ್ತಾರೆ ಎಂದು ನಿಮಗೆ ಹೇಳಿರಲಿಲ್ಲವೇ? ನನ್ನನ್ನು ಬಿಟ್ಟು ಎಲ್ಲೂ ಹೋಗಬಾರದು, ಗೊತ್ತಾಯ್ತಾ? ಆ ಆ ಅಂಕಲ್ ಬಾ ಎಂದು ಕರೆದರು ಎಂದು ರಾಣಿ ಬೋಗಿಯ ಮತ್ತೊಂದೆಡೆಗೆ ಬೆರಳು ಮಾಡಿ ತೋರಿಸಿದಳು. ಸಂಜನಗೆ ಗಾಬರಿಯಾಯಿತು. ಮುಂದೆ ಕಣ್ಣು ಹಾಯಿಸಿ ನೋಡಿದಳು. ಅಂತ ಯಾವ ವ್ಯಕ್ತಿಯೂ ಕಾಣಿಸಲಿಲ್ಲ. ಇನ್ನುಳಿದವರೆಲ್ಲ ತಮ್ಮ ತಮ್ಮ ಹರಟೆಯ ಲೋಕದಲ್ಲಿ ಕಳೆದು ಹೋಗಿದ್ದರು. ಅವರ್ಯಾರೂ ಮಗುವನ್ನು ಕರೆದಿರಲಿಕ್ಕಿಲ್ಲ. ಮಗುವನ್ನು ಬಿಗಿಯಾಗಿ ತಬ್ಬಿಕೊಂಡಳು. ಅವಳ ಹಣೆಯ ಮೇಲೆ ಗಾಬರಿಯಿಂದಾಗಿ ಬೆವರು ಮೂಡಿತು. ಯಾರೇ ಕರೆದರೂ ನನ್ನನ್ನು ಕೇಳದೆ ಹೋಗಬಾರ್ದು ರಾಣಿ ಎಂದು ಮಗುವಿಗೆ ಬುದ್ಧಿ ಹೇಳಿದಳು. ಬಟ್ಟಲು ಕಂಗಳ ಮುದ್ದಾದ ಮಗು ರಾಣಿ ಹೋಗುಟ್ಟಿ ತನ್ನ ಅಮ್ಮನನ್ನು ಇನ್ನಷ್ಟು ಬಿಗಿದಪ್ಪಿಕೊಂಡಿತು. ಹಂಸವರ್ಣದ ಸಂಜನಳ ಕಡುಕಪ್ಪು ಕಣ್ಣುಗಳಲ್ಲಿ ತೇವತೆ ಸಾಂದ್ರಗೊಂಡಿತ್ತು. ಮೇರಿ ಅಕ್ಕರೆಯಿಂದ ಮಗುವನ್ನೇ ನೋಡುತ್ತಿದ್ದಳು. ಅವಳು ಮಗುವನ್ನು ಕರೆದಾಗ ಮಗು ಅಡ್ಡಡ್ಡ ಕೈಯಾಡಿಸಿ ಬರುವುದಿಲ್ಲ ಎಂದಿತು. ಸಂಜನ ಮೇರಿಯತ್ತ ನೋಡಿದಾಗ ಅವಳು ನಸುನಕ್ಕಳು. ನಿಮ್ಮ ಮಗು ತುಂಬ ಮುದ್ದಾಗಿದೆ, ನಾನು ಅವಳೊಂದಿಗೆ ಸ್ವಲ್ಪ ಹೊತ್ತು ಆಟ ಆಡುವೆ ಎಂದಳಾದರೂ ಸಂಜನ ಮಾತ್ರ ಮೌನವಾಗಿಯೇ ಇದ್ದಳು. ಮೇರಿಯ ಜೊತೆಗಿದ್ದ ಆಕಾಶ್ಗೆ ಸಂಜನಾಳ ವರ್ತನೆ ಇಷ್ಟವಾಗಲಿಲ್ಲವೇನೋ. ಹೀಗಾಗಿ ಆತ ತಕ್ಷಣ, ಇದೊಳ್ಳೆ ಕತೆ ಆಯ್ತಲ್ಲ, ಅವಳು ನಿನ್ನೊಂದಿಗೆ ಮಾತನಾಡಲು ಬಿಗುಮಾನ ಪಡುತ್ತಿದ್ದಾಳೆ, ಅಂಥದ್ರಲ್ಲಿ ನೀನು ಅವಳ ಮಗುವಿನೊಂದಿಗೆ ಆಟ ಆಡುವೆನೆಂದು ಹೇಳುತ್ತಿದ್ದೀಯಲ್ಲ ಎಂದು ಆಕ್ಷೇಪಿಸಿದ. ಅವಳು ನಮ್ಮೊಂದಿಗೆ ಮಾತನಾಡಬಾರದೆಂದು ಮೌನವಾಗಿಲ್ಲರಿ, ನೀವು ಗಮನಿಸಲಿಲ್ಲವೇನೋ? ಅವಳ ಕಣ್ಣಲ್ಲಿ ನೀರು ತುಂಬಿದೆ. ಅವಳು ತುಂಬ ಆತಂಕಗೊಂಡಿದ್ದಾಳೆ. ಅವಳ ಮನಸ್ಸು ಅದೇಕೋ ಹಿಂಜರಿಯುತ್ತಿದೆ. ಏನೋ ನಡೀತಾ ಇದೆ ಇಲ್ಲಿ ಎಂದಳು. ಬಹುಶಃ ಗಂಡನ ಮನೆಯಲ್ಲಿ ಕಿತ್ತಾಡಿಕೊಂಡು ಬಂದಿರಬೇಕು, ಅದನ್ನು ಕಟ್ಟಿಕೊಂಡು ನಿನಗೇನಾಗಬೇಕಾಗಿದೆ, ಸುಮ್ಮನಿರು ಎಂದ. ಮೇರಿಗೆ ಅದೇಕೋ ಆ ಮಗು ತುಂಬ ಇಷ್ಟವಾಗಿ ಬಿಟ್ಟಿತ್ತು. ರಾಣಿ ಸಂಜನಳ ತೊಡೆಯ ಮೇಲೆ ಕುಳಿತುಕೊಂಡು ಕಿಟಕಿಯಾಚೆಗೆ ನೋಡುತ್ತಿದ್ದಳು. ರೈಲು ಸ್ಟೇಷನ್ ಒಂದರಲ್ಲಿ ನಿಂತಾಗ ಕೆಳಗಿಳಿದು ಹೋದ ಆಕಾಶ್ ಮೇರಿಗಾಗಿ ಕಾಫಿ ತೆಗೆದುಕೊಂಡು ಬಂದ. ಸಂಜನ ಬೋಗಿಯಲ್ಲಿ ಕಾಫಿ ಮಾರಲು ಬಂದವನನ್ನು ಕೂಗಿದಳಾದರೂ ಅವನಿಗೆ ಅವಳ ಧ್ವನಿ ಕೇಳಿಸಲಿಲ್ಲ. ಇದನ್ನು ಕಂಡು ಆಕಾಶ್ ಕಾಫಿ ಮಾರುವವನು ಗಟ್ಟಿಯಾಗಿ ಕೂಗಿ, ಏನಪ್ಪ ಬರೀ ಕಾಫಿ ಕಾಫಿ ಅಂತ ಕೂಗ್ತೀಯೋ ಅಥವಾ ಬೇಕು ಎಂದವರಿಗೆ ಕೊಡುವೆಯೋ? ಬಾ ಇಲ್ಲಿ, ಈ ಮೇಡಮ್ಗೆ ಕಾಫಿ ಬೇಕಂತೆ ಎಂದ. ಸಂಜನ ತನಗೆ ಕಾಫಿ ಹಾಗೂ ಮಗುವಿಗೆ ಬಿಸ್ಕೆಟ್ನ ಪೊಟ್ಟಣ ತೆಗೆದುಕೊಂಡಳು. ರಾತ್ರಿ ಊಟದ ಸಮಯದಲ್ಲೂ ಹೀಗೇ ಆಯಿತು. ಸಂಜನ ಕೂಗುತ್ತಲೇ ಇದ್ದಳು. ಆದರೆ ಅದು ಊಟ ಮಾರುವವನಿಗೆ ಕೇಳಿಸಲೇ ಇಲ್ಲ. ಆಕಾಶ್ ಮತ್ತೆ ಊಟ ಮಾರುವವನು ಕೂಗಿ ಕರೆದ. ಊಟ ಮಾಡಿದ ನಂತರ ಆಕಾಶ್ ಮಲಗಿಬಿಟ್ಟ. ಮೇರಿ ಮಾತ್ರ ಇನ್ನೂ ಎಚ್ಚರದಿಂದಿದ್ದಳು. ರಾಣಿ ಈಗಾಗಲೇ ಒಂದು ಸಾರಿ ಮಲಗಿ ಎದ್ದಿದ್ದಳು. ಸಂಜನಳ ಕಣ್ಣಲ್ಲಿ ನಿದ್ದೆಯ ಸುಳಿವೇ ಇರಲಿಲ್ಲ. ಅದ್ಯಾವುದೋ ಆತಂಕದಲ್ಲಿ ಅತ್ತಿತ್ತ ಗಮನಿಸುತ್ತಲೇ ಕುಳಿತಿದ್ದಳು. ಮೇರಿ ಮಗುವಿನ ಮೇಲಿನ ಅಕ್ಕರೆಯಿಂದ ಮತ್ತೊಮ್ಮೆ ತನ್ನ ಬಳಿ ಬರುವಂತೆ ಸಂಜೆ ಮಾಡಿದಳು. ಆದರೆ ಮಗು ಭಯದಿಂದ ನಿರಾಕರಿಸಿ ತನ್ನ ಅಮ್ಮನ ಮಡಿಲಲ್ಲಿ ಇನ್ನಷ್ಟು ಗಟ್ಟಿಯಾಗಿ ಕುಳಿತುಕೊಂಡಿತು.
ಮೇರಿಯ ಬಳಿ ಒಂದು ಚಿಕ್ಕ ಚೆಸ್ ಬೋರ್ಡ್ ಇತ್ತು. ಬಾ, ನನ್ನೊಂದಿಗೆ ಆಡು, ನೀನೇ ನನ್ನನ್ನು ಸೋಲಿಸುವಿಯಂತೆ ಎಂದು ಮಗುವನ್ನು ಪುಸಲಾಯಿಸಿದಳು. ಮಗು ಅನುಮತಿ ಕೋರುವ ನೋಟದಲ್ಲಿ ತನ್ನ ಅಮ್ಮನ ಮುಖವನ್ನು ದಿಟ್ಟಿಸಿತು. ನಸುನಕ್ಕ ಸಂಜನಾ, ಬಾ, ನಾನು ಚೆಸ್ ಆಡ್ತೇನೆ ಎಂದಾಗ ಮಗುವಿನ ಮುಖ ಅರಳಿತು. ಆಂಟಿ, ನನಗೆ ಬ್ಲ್ಯಾಕ್ ಕಾಯಿಗಳೇ ಬೇಕು ಎಂದಿತು ಮಗು. ಆಗ ಸಂಜನಾ, ಆಟಕ್ಕೂ ಮೊದಲೇ ಆಟ ಶುರು ಮಾಡಿದ್ಯಾ ಎಂದಳು. ಅದಕ್ಕೆ ಮೇರಿ, ಪರವಾಗಿಲ್ಲ ಬಿಡಿ, ಮಕ್ಕಳೆಂದ ಮೇಲೆ ಅದೆಲ್ಲ ಇದ್ದದೇ ಎಂದಳು. ಮೂವರು ಚೆಸ್ ಆಡತೊಡಗಿದರು. ಜೊತೆಗೆ ತಮಾಷೆ, ತರೆ ಕೀಟಲೆಗಳು ಪ್ರಾರಂಭವಾದವು. ನಿಧಾನವಾಗಿ ಮೇರಿಯೊಂದಿಗೆ ಹೊಂದಿಕೊಂಡ ರಾಣಿ ಅವಳ ತೊಡೆಯೇರಿ ಕುಳಿತುಕೊಂಡಳು. ಇದೇ ಸಂದರ್ಭದಲ್ಲಿ ಮೇರಿ 2-3 ಬಾರಿ ಮಗುವನ್ನು ತಬ್ಬಿ ಮುದ್ದಾಡಿದಳು. ಮೇರಿಗೆ ತುಂಬ ಸಂತೋಷವಾಗಿತ್ತು. ನಿಮ್ಮ ರಾಣಿ ತೇಟ್ ನಮ್ಮಮ್ಮನ ಮಗಳು ಬಬ್ಲಿ ಥರನೇ ಇದ್ದಾಳೆ. ನನ್ನ ಮದುವೆ ಆದ ನಂತರ ನಾನು ಅವಳನ್ನು ತುಂಬ ಮಿಸ್ ಮಾಡಿಕೊಳ್ಳುತ್ತಿದ್ದೇನೆ. ನಿಮ್ಮ ಮಗಳೊಟ್ಟಿಗೆ ಸಮಯ ಕಳೆದು ಖುಷಿಯಾಯಿತು. ನಮ್ಮ ಬಬ್ಲಿ ಅಂತೂ ಅವರ ಅಪ್ಪ ಅಮ್ಮನನ್ನು ಬಿಟ್ಟು ನನ್ನ ಜೊತೆಯಲ್ಲೇ ಮಲಗುದು. ನೀನು ಗಂಡನ ಮನೆಗೆ ಹೋದ ನಂತರ ಅವಳನ್ನು ಸಂಭಾಲಿಸುವುದು ಹೇಗೋ ಏನೋ ಎಂದು ಅಣ್ಣ ಕೆಲವೊಮ್ಮೆ ಚಡಪಡಿಸುತ್ತಿದ್ದ. ಏನಮ್ಮ ರಾಣಿ, ನಿಮ್ಮ ಪಪ್ಪನ ಜೊತೆಯಲ್ಲಿ ಕರೆದುಕೊಂಡು ಬಂದಿಲ್ಲವೇ ಎಂದು ಕೇಳಿದಳು. ನಮ್ಮ ಪಪ್ಪ ಇಲ್ಲ, ತೀರಿ ಹೋಗಿದ್ದಾರೆ ಎಂದು ಮಗುವಿನ ಧ್ವನಿ ತೀರ ಸಹಜವಾಗಿತ್ತು. ಅದರಲ್ಲಿ ಪಪ್ಪ ಇಲ್ಲ, ತೀರಿ ಹೋಗಿದ್ದಾರೆ ಎಂಬ ನೋವಿನ ಛಾಯೆ ಇರಲೇ ಇಲ್ಲ. ಮೇರಿ ಸರಕ್ಕನೆ ಸಂಜನಳ ಹಣೆಯನ್ನು ದಿಟ್ಟಿಸಿದಳು. ಸಂಜನಳ ಹಣೆ ಖಾಲಿ ಮೈದಾನದಂತೆ ಬಣಗುಡುತ್ತಿತ್ತು. ಮಗು ಮಾತ್ರ ಚೆಸ್ನ ಕಾಯಿಗಳಲ್ಲಿ ತಲ್ಲೀನವಾಗಿತ್ತು. ಇವಳ ತಂದೆ ಈಗಷ್ಟೇ ತೀರಿ ಹೋದವರು ಯಾವಾಗ ತೀರಿ ಹೋದರೆಂದು ತಿಳಿದುಕೊಂಡಾದರೂ ಏನು ಪ್ರಯೋಜನ? ಹೋಗಲಿ ಬಿಡಿ ಎಂದು ಪ್ರತಿಕ್ರಿಯಿಸಿದ ಸಂಜನಳ ವ್ಯತಿರಿಕ್ತ ಹೇಳಿಕೆಯನ್ನು ಕೇಳಿ ಮೇರಿ ಹೈರಾಣಾಗಿ ಬಿಟ್ಟಳು. ಸತ್ತು ಹೋದವರ ನೆನಪಲ್ಲಿ ಜೀವನ ಪರ್ಯಂತ ಕಾಲ ಕಳೆಯಬೇಕು ಎಂದು ನನಗೆ ಅನಿಸುವುದಿಲ್ಲ. ಸಾರಿ, ನೀನು ಈಗಷ್ಟೇ ಮದುವೆಯಾದವಳು. ನೀನು ನನಗೆ ಆ ಪ್ರಶ್ನೆಯನ್ನು ಕೇಳಬಾರದಿತ್ತು ಎನ್ನುತ್ತಾ ಸಂಜನ ಮಗುವನ್ನು ತನ್ನ ತೊಡೆಯ ಮೇಲೆ ಕೂರಿಸಿಕೊಂಡಳು. ನಿಮ್ಮ ಪತಿ ತೀರಿ ಹೋಗಿದ್ದಕ್ಕೆ ನಿಮಗೆ ಒಂದಿಷ್ಟು ಸಂತಾಪವಿಲ್ಲವೇ? ಇವರಿಲ್ಲದೆ ಹೋದಲ್ಲಿ ನನ್ನ ಬದುಕು ಹೇಗೆ ಎಂದು ಯೋಚಿಸಿದ್ರೇ ನನಗೆ ನಡುಕ ಬರುತ್ತದೆ. ಅಂಥದ್ರಲ್ಲಿ ನೀವು ಈಗಷ್ಟೇ ಮದುವೆಯಾಗಿರುವೆ, ಅದಕ್ಕೆ ಹಾಗನಿಸುತ್ತೆ. ಸ್ವಲ್ಪ ದಿನ ಕಳೆಯಲಿ, ಆಮೇಲೆ ಗೊತ್ತಾಗುತ್ತೆ. ಮದುವೆಯಾದ ವರ್ಷದಲ್ಲಿ ನನಗೂ ಹಾಗೆ ಅನಿಸ್ತಿತ್ತು. ಆದರೆ ಈ ಗಂಡು ಜಾತಿ ಯಾವತ್ತೂ ನಮ್ಮ ಭಾವನೆಗಳಿಗೆ ಬೆಲೆ ಕೊಡುವುದಿಲ್ಲ. ಹೋಗಲಿ ಬಿಡು, ಇದನ್ನೆಲ್ಲ ನಾನು ನಿನಗ್ಯಾಕೆ ಹೇಳುತ್ತಿದ್ದೇನೋ ಎಂದ ಸಂಜನ ಮಗುವಿಗೆ ನೀರು ಕುಡಿಸಿದಳು. ಅವಳ ಮುಖದಲ್ಲಿ ಕಠೋರ ಭಾವನೆ ಸ್ಪಷ್ಟವಾಗಿ ಗೋಚರಿಸತೊಡಗಿತು. ಈ ಗಂಡಸರು ಹೀಗೆ ಅಂತೀರಾ? ಹಾಗಾದರೆ ಆಕಾಶ್ ನನ್ನನ್ನು ಗೌರವಿಸದಿದ್ದರೆ, ಪ್ರೀತಿಸದಿದ್ದರೆ ನನ್ನನ್ನೇಕೆ ಮದುವೆ ಮಾಡಿಕೊಳ್ಳುತ್ತಿದ್ದರು ಎಂದು ಕೇಳಿದಳು ಮೇರಿ. ಮದುವೆ ಮಾಡಿಕೊಳ್ಳುವುದು, ಜೀವನ ನಿಭಾಯಿಸುವುದು ಎರಡೂ ಬೇರೆ ಬೇರೆ. ರಾಣಿಯ ಅಪ್ಪ ನಾನು 5 ವರ್ಷಗಳ ಕಾಲ ಗೆಳೆಯರಾಗಿದ್ದು ನಂತರವೇ ಮದುವೆಯಾದೆವು. ಆದರೆ ಮದುವೆ ಮಾಡಿಕೊಂಡು ಯಾವುದೋ ಪರೋಪಕಾರ ಮಾಡಿದವನಂತೆ ಆಡುತ್ತಿದ್ದ. ಆರಂಭದಲ್ಲಂತೂ ಅವನು ಹೇಳಿದ್ದಕ್ಕೆಲ್ಲ ನಾನು ತಲೆ ತೂಗುತ್ತಿದ್ದೆ. ಆದರೆ ಪ್ರತಿಯೊಂದಕ್ಕೂ ತಲೆ ತಗ್ಗಿಸಲು ಆಗುವುದಿಲ್ಲವಲ್ಲ. ಮನೆಯಿಂದ ಫೋನ್ ಕಾಲ್ ಬಂದರೆ ಯಾರು ಫೋನ್ ಮಾಡಿದ್ದು, ಯಾಕೆ ಮಾಡಿದ್ದು ಎನ್ನುವುದು. ಗೆಳತಿಯರ ಕಾಲ್ಗಳು ಬಂದಾಗ ಅವನ್ಯಾಕೆ ನಿನಗೆ ಪದೇ ಪದೇ ಕಾಲ್ ಮಾಡ್ತಾರೆ, ಎಂದು ಪ್ರಶ್ನಿಸುವುದು, ನಿಮ್ಮ ಭಾವ ಯಾಕೆ ನಿನ್ನ ನೋಡಲು ಬರುವುದು ಎಂದೆಲ್ಲ ನಿರರ್ಥಕ ಪ್ರಶ್ನೆಗಳನ್ನು ಕೇಳಿ ಕೇವಲ ತಮ್ಮ ಆಲೋಚನೆಗಳನ್ನೇ ಸಾಬೀತುಪಡಿಸಲು ಹವಣಿಸ್ತಾರೆ. ನೀವು ಯಾವತ್ತೂ ತಿಳಿ ಹೇಳುವ ಪ್ರಯತ್ನವನ್ನೇ ಮಾಡಲಿಲ್ಲವೇ? ಸಾಕಷ್ಟು ಸಲ ತಿಳಿ ಹೇಳುವ ಪ್ರಯತ್ನ ಮಾಡಿದೆ. ಮದುವೆಗೆ ಮುನ್ನವೂ ಈ ಎಲ್ಲ ಬಂಧು ಬಳಗದವರು ನಮಗೆ ಫೋನ್ ಮಾಡ್ತಿದ್ರು. ಮದುವೆಗೆ ಮುಂಚೆ ನಾನು ಅವನನ್ನು ನೋಡಲು ಓಡೋಡಿ ಬರುತ್ತಿದ್ದೆ. ಸುದೀರ್ಘ ಕಾಲ ಅವನೊಂದಿಗೆ ಕಳೆಯುತ್ತಿದ್ದೆ. ಯಾವತ್ತೊಂದು ದಿನವೂ ತಡವಾದಿತ್ತು. ನಿನ್ನ ಮನೆಯವರು ಕಾಯ್ತಿರ್ಬೋದು, ನೀನು ಮನೆಗೆ ಹೋಗು ಎಂದಿರಲಿಲ್ಲ ಆ ಮನುಷ್ಯ. ಅದೇ ವಿಶ್ವಾಸವನ್ನು ಮದುವೆಯಾದ ನಂತರ ಕೂಡ ಇಟ್ಟುಕೊಳ್ಳಬೇಕಾಗಿತ್ತು. ಜೀವನದ ಪ್ರತಿಯೊಂದು ಸಂಬಂಧಗಳನ್ನು ಗಂಡನನ್ನು ಕೇಳಿಯೇ ನಿರ್ವಹಿಸಬೇಕು ಎಂಬುದೇ ಮದುವೆಯ ಅರ್ಥವಲ್ಲ. ನಾವು ಯಾವತ್ತಾದರೂ ಅವರಂತೆ ವಿಚಾರ ಮಾಡುತ್ತೇವೆಯೇ? ಆದರೆ ರಾಣಿಯ ಪಪ್ಪ ತೀರಿ ಹೋಗುವಂಥದ್ದು ಆಗಿದ್ದಾದರೂ ಏನು? ಒಂದು ದಿನ ಅಚಾನಕ್ಕಾಗಿ ನನ್ನ ಕಾಲೇಜ್ ಗೆಳೆಯ ಗೆಳತಿಯರೆಲ್ಲ ನಮ್ಮ ಮನೆಗೆ ಬಂದಿದ್ದರು. ಅವರು ನನಗೆ ಮಾತ್ರವಲ್ಲ, ನಕುಲ್ಗೂ ಸ್ನೇಹಿತರಾಗಿದ್ದರು. ಎಲ್ಲರ ಒಟ್ಟಿಗೆ ಪಾರ್ಟಿ ಮಾಡಬೇಕೆಂಬ ಹುಮ್ಮಸ್ಸಿನಲ್ಲಿ ಬಂದಿದ್ದರು. ನಮ್ಮ ಕುಟುಂಬಕ್ಕೆ ಭಾರವಾಗಬಾರದೆಂಬ ಕಾರಣಕ್ಕೆ ಪಾರ್ಟಿ ಸಾಮಾನುಗಳನ್ನು ಅವರುಗಳೇ ತೆಗೆದುಕೊಂಡು ಬಂದಿದ್ದರು. ಅವರೆಲ್ಲ ತುಂಬ ಆಕಸ್ಮಿಕವಾಗಿ ಬಂದಿದ್ದರಿಂದ ನಕುಲ್ಗೆ ಪಾರ್ಟಿ ವಿಚಾರ ತಿಳಿಸಲಾಗಿರಲಿಲ್ಲ. ಆಗಷ್ಟೇ ಒಂದೈದು ನಿಮಿಷ ಮೊದಲೇ ನಕುಲ್ ಮನೆಯಿಂದ ಹೊರಗೆ ಹೋಗಿದ್ದ. ನಾನು ಅವನ ಮೊಬೈಲ್ಗೆ ಕಾಲ್ ಮಾಡಿದೆನಾದರೂ not reachable ಅಂತ ಬಂತು. ಹೀಗಾಗಿ SMS ಕಳಿಸಿದೆ. ಮೆಸೇಜ್ ಕಳುಹಿಸಿದ 2 ಗಂಟೆಗಳ ನಂತರ ನಕುಲ್ ಮರಳಿ ಬಂದದ್ದು. ನಾನು ಸುಮಾರು ಹೊತ್ತು ಕಾದು ನೋಡಿದೆ. ನಕುಲ್ ಬರಲೇ ಇಲ್ಲ ಎಂದ ಮೇಲೆ ಎಲ್ಲರಿಗೂ ಊಟ ಬಡಿಸಿದೆ. ನಕುಲ್ ಮರಳಿ ಮನೆಗೆ ಬಂದಾಗ ಎಲ್ಲರಿಗೂ ಐಸ್ ಕ್ರೀಮ್ ಸರ್ವ್ ಮಾಡ್ತಿದ್ದೆ. ಎಲ್ಲರೂ ಇದ್ದಾಗ ನಕುಲ್ ಶಾಂತನಾಗೇ ಇದ್ದ. ಆದರೆ ಅವರೆಲ್ಲ ಹೊರಟ ನಂತರ ಸುನಾಮಿಯಂತೆ ಕೆರಳಿ ನಿಂತ. ಆಕಾಶ್ ಮಲಗಿದಲ್ಲಿಯೇ ಎಲ್ಲ ಮಾತುಗಳನ್ನು ಕೇಳಿಸಿಕೊಳ್ಳುತ್ತಿದ್ದ. 2-3 ಸಲ ಮಗ್ಗುಲು ಬದಲಾಯಿಸಿದ. ಅವನಿಗೂ ಎದ್ದು ಕುಳಿತು ಸಂಜನಳ ಕತೆ ಕೇಳಬೇಕು ಎನಿಸಿತ್ತು. ಆದರೆ ಅದ್ಯಾವುದೋ ಅವ್ಯಕ್ತ ಹಿಂಜರಿಕೆಯೊಂದು ಅವನನ್ನು ತಡೆ ಹಿಡಿದಿತ್ತು. ಮಗು ಅಮ್ಮನ ಮಡಿಲಲ್ಲಿ ಮಲಗಿಬಿಟ್ಟಿತ್ತು. ಸಂಜನಳ ಕಣ್ಣಲ್ಲಿ ನೋವಿನ ಹಳಿಗಳು ಸ್ಪಷ್ಟವಾಗಿ ಗೋಚರಿಸತೊಡಗಿದವು. ಸಂಜನ ಮಾತು ಮುಂದುವರಿಸಿದಳು. ಬೇಕಾಬಿಟ್ಟಿ ಹೀನಾಯ ಮಾತುಗಳು, ಅವಮಾನ ಎಲ್ಲವನ್ನು ಮೀರಿ ನಾನು ಗಂಡನ ಮನೆಯಲ್ಲಿ ಇಲ್ಲದಿರುವಾಗ ಸ್ನೇಹಿತರನ್ನು ಕರೆದುಕೊಂಡು ಎಂಜಾಯ್ ಮಾಡುವುದೊಂದೇ ನನ್ನ ಕೆಲಸವಂತೆ. ಇದೇ ಅವನಿಗೆ ನನ್ನ ಮೇಲಿದ್ದ ವಿಶ್ವಾಸ. ಅವನು ನನ್ನ ನಂಬಿಕೆಯ ಕತ್ತು ಎಸೆಕೆ ಸಾಯಿಸಿಬಿಟ್ಟ. ನನ್ನ ಪ್ರೀತಿ, ವಿಶ್ವಾಸ, ಆಸೆ, ಕನಸುಗಳನ್ನೆಲ್ಲ ಗಾಳಿಗೆ ತೂರಿಬಿಟ್ಟ. ಅದೇ ಕ್ಷಣ ಮನೆಯಿಂದ ಹೊರಟು ಬಿಡೋಣ ಎಂದುಕೊಂಡೆ. ಆ ರಾತ್ರಿ ಅದೇಗೆ ಕಳೆದನು ನನಗೆ ಗೊತ್ತಿಲ್ಲ. ಬೆಳಿಗ್ಗೆ ಆತ ಎಂದಿನಂತೆ ಕೆಲಸಕ್ಕೆ ಹೊರಟು ನಿಂತಾದ ಮೇಲೆ ನನ್ನಿಂದ ಸಹಿಸಿಕೊಂಡು ಇರಲಾಗಲಿಲ್ಲ. ಬಲವಂತವಾಗಿ ಹಿಡಿದು ಕೂರಿಸಿ ನಡೆದ ಪ್ರತಿಯೊಂದನ್ನು ಎಲೆ ಎಲೆಯಾಗಿ ಬಿಡಿಸಿ ಹೇಳಿ, ಇದರಲ್ಲಿ ನನ್ನದೇನು ತಪ್ಪಿದೆ ಹೇಳು ಎಂದೆ. ನಿನಗೆ ನನ್ನ ಮೇಲೆ ಯಾಕೆ ಅಂತಹ ಅನುಮಾನ ಎಂದು ಕೇಳಿದೆ. ಎಲ್ಲವನ್ನು ಕೇಳಿಸಿಕೊಂಡು ಮೌನವಾಗಿದ್ದ. ನಾನು ಹೋತಪ್ರೋತವಾಗಿ ಬಾಯಿ ಹರಿದು ಬಿಟ್ಟು ಮಾತನಾಡಿದ್ದಕ್ಕಾಗಿ ಕ್ಷಮೆ ಕೂಡ ಯಾಚಿಸಿದೆ. ಇನ್ನು ಮುಂದೆ ಯಾವತ್ತೂ ನಿನಗೆ ನನ್ನ ಬಗ್ಗೆ ಅನುಮಾನ ಮೂಡದಂತೆ ನಡೆದುಕೊಳ್ಳುತ್ತೇನೆ ಎಂದು ಭರವಸೆಯನ್ನು ನೀಡಿದೆ.
ನನ್ನ ಮನಸ್ಸು ಘಾಸಿಗೊಂಡು ವಿಲವಿಲನೆ ಒದ್ದಾಡುತ್ತಿದ್ದರೂ ಸಂಸಾರ ಹಾಳು ಮಾಡಿಕೊಳ್ಳಬಾರದೆಂಬ ಒಂದೇ ಒಂದು ಕಾರಣಕ್ಕೆ ಎಲ್ಲವನ್ನು ಸಹಿಸಿಕೊಂಡೆ. ಆದರೆ ಅದೆಲ್ಲ ಒಂದು ದಿನ ಉಳಿಯಲಿಲ್ಲ. ಒಂದು ದಿನ ರಜೆ ಇದ್ದಾಗ ನಕುಲ್ ಮನೆಯಲ್ಲೇ ಇದ್ದ. ನಾನು ಅಡುಗೆ ಮನೆಯಲ್ಲಿ ಬಿಸಿಯಾಗಿದ್ದಾಗ ನನ್ನ ಮೊಬೈಲ್ಗೆ ಯಾವುದೋ ಕಾಲ್ ಬಂತು. ನಕುಲ್ ಫೋನ್ ರಿಸೀವ್ ಮಾಡಿದ್ದು. ಅತ್ತಲಿನಿಂದ ಧ್ವನಿ, ನೀವು ಇವೆಂಟ್ ಆರ್ಗನೈಸ್ ಮಾಡ್ತೀರಲ್ಲವೇ? ನನಗೊಂದು ಇವೆಂಟ್ ಬೇಕಾಗಿತ್ತು. ಅದೇನೆಂದುಕೊಂಡನೋ ಏನೋ ನಕುಲ್ ನನ್ನನ್ನು ಕೂಗಿದ. ನಾನವತ್ತು ತುಂಬ ಒಳ್ಳೆಯ ಮೂಡ್ನಲ್ಲಿದ್ದೆ. ಅದೇ ಲಹರಿಯಲ್ಲಿ ಫೋನ್ ಎತ್ತಿಕೊಂಡು ಅಲೋ ಎಂದೆ. ಮತ್ತೆ ಅತ್ತಲಿನ ಧ್ವನಿ, ನೀವು ಇವೆಂಟ್ ಆರ್ಗನೈಸ್ ಮಾಡುತ್ತೀರಲ್ಲವೇ? ನಮಗೂ ಒಂದು ಇವೆಂಟ್ ಬೇಕಾಗಿತ್ತು. ಮಿಸಸ್ ಸಂಜನಾ ಎಂದು ನನ್ನ ಹೆಸರು ಹಿಡಿದು ಮಾತನಾಡುತ್ತಿರುವ ಆ ವ್ಯಕ್ತಿಯಿಂದಾಗಿ ನಾನು ದಿಗ್ಮೂಢಲಾಗಿ ಬಿಟ್ಟೆ. ಆ ವ್ಯಕ್ತಿ ಯಾರು ಅಂತಲೂ ನನಗೆ ಗೊತ್ತಿರಲಿಲ್ಲ. ನನಗೆ ಇನ್ನಿಲ್ಲದ ಕೋಪ ಬಂತು. ಚೆನ್ನಾಗಿ ಬೈದೆ. ಇನ್ನೊಂದ್ಸಲ ಯಾರಿಗಾದರೂ ಫೋನ್ ಮಾಡುವುದಾದರೆ ನಂಬರ್ ಖಚಿತಪಡಿಸಿಕೊಂಡು ಕಾಲ್ ಮಾಡು, ರಾಂಗ್ ನಂಬರ್ ಎಂದು ಹೇಳಿದೆ. ಅದಕ್ಕೆ ಅತ್ತಲಿಂದ ಧ್ವನಿ, ಇಲ್ಲ ಮಿಸಸ್ ಸಂಜನಾ, ನಿಮ್ಮೊಂದಿಗೆ ಮಾತನಾಡಲೆಂದೇ ಕಾಲ್ ಮಾಡಿರುವುದು. ಬಹುಶಃ ನಿಮ್ಮ ಪಕ್ಕ ಬೇರೆ ಇನ್ಯಾರೋ ಇದ್ದಿರ್ಬೋದು, ಅದಕ್ಕೆ ಹೀಗೆ ಹೇಳ್ತಿರುವಿರೇನೋ. ಪರವಾಗಿಲ್ಲ, ಇನ್ನೊಂದ್ಸಲ ಕಾಲ್ ಮಾಡ್ತೀನಿ ಬಿಡಿ ಎಂದು ಹೇಳಿ ಕಾಲ್ ಡಿಸ್ಕನೆಕ್ಟ್ ಆಯಿತು. ಇದನ್ನೆಲ್ಲ ಕೇಳಿ ಕಕ್ಕಾಬಿಕ್ಕಿಯಾದೆ. ನಿಜವಾಗ್ಲೂ ಅದೊಂದು ರಾಂಗ್ ಕಾಲ್ ಆಗಿತ್ತು. ಕೆಲ ಹುಡುಗರು ತಮಾಷೆಯಾಗಿ ನಗುತ್ತಿದ್ದ ಧ್ವನಿಯೂ ನನಗೆ ಕೇಳಿಸಿತ್ತು. ನಕುಲ್ ಮೊಬೈಲ್ನ ಸ್ಪೀಕರ್ ಮೋಡ್ ಆನ್ ಮಾಡಿಯೇ ನನ್ನ ಕೈಗೆ ಕೊಟ್ಟಿದ್ದ. ಫೋನ್ ಕಟ್ ಮಾಡುವಷ್ಟರಲ್ಲಿ ನನ್ನ ಜಂಗಬಲವೇ ಹುಡುಗಿದಂತಾಯಿತು. ನಕುಲ್ ಅದೇನೋ ಯೋಚಿಸಿದ್ದಾನೋ ಏನೋ, ಈ ರಾಂಗ್ ನಂಬರ್ನವನು ಅದೇನೇನೋ ಮಾತನಾಡ್ಬಿಟ್ನಲ್ಲ ಎಂದುಕೊಳ್ಳುತ್ತಾ ರಾಂಗ್ ನಂಬರ್ ಅಂತ ಹೇಳಿದೆ. ಆದರೆ ರಾಂಗ್ ನಂಬರ್ನವನಿಗೆ ನಿನ್ನ ಹೆಸರು ಹೇಗೆ ಗೊತ್ತಾಯಿತು ಎಂದು ತಕ್ಷಣ ಮರುಪ್ರಶ್ನಿಸಿದ ನಕುಲ್. ಅವನಿಗೆ ನಿನ್ನ ಮನೆಯಲ್ಲಿ ಬೇರೆ ಇನ್ನೊಬ್ಬರು ಇದ್ದಾರೆ ಎಂಬುದು ಗೊತ್ತಿದೆಯಲ್ಲ ಎಂದು ಸಂಶಯಾಸ್ಪದವಾಗಿ ಹೇಳಿದಾಗ ನಾನು ಬಸವಳಿಯುವುದೊಂದೇ ಬಾಕಿ. ಬಹುಶಃ ನಕುಲ್ ನನ್ನನ್ನು ಕೂಗಿದಾಗಲೇ ಫೋನ್ನಲ್ಲಿ ಆ ಕಡೆಗಿರುವ ವ್ಯಕ್ತಿಗೆ ನನ್ನ ಹೆಸರು ಗೊತ್ತಾಗಿರಬೇಕು. ಆದರೆ ಸದ್ಯಕ್ಕೆ ನನ್ನನ್ನು ನಾನು ಹೇಗೆ ಸಮರ್ಥಿಸಿಕೊಳ್ಳುವುದೆಂದೇ ತಿಳಿಯಲಿಲ್ಲ. ಇದಾದ ನಂತರ ಪ್ರತಿದಿನ ನಕುಲ್ ಮನೆಗೆ ಬರುತ್ತಿದ್ದಂತೆ ನನ್ನ ಮೊಬೈಲ್ ಚೆಕ್ ಮಾಡತೊಡಗಿದ. ಅದ್ಯಾರೋ ನನಗೆ ಗಲೀಜ್ ಮೆಸೇಜ್ಗಳನ್ನು ಕಳಿಸ್ತಿದ್ದರು. ಅದ್ಯಾರು ಅಂತನೂ ನನಗೆ ಗೊತ್ತಿರಲಿಲ್ಲ. ಕೆಲವೊಮ್ಮೆ ಲವ್ ಮೆಸೇಜ್ ಕೂಡ ಬರುತ್ತಿದ್ದವು. ಹೀಗಾಗಿ ನಾನು ಮೊಬೈಲ್ ಸ್ವಿಚ್ ಆಫ್ ಮಾಡಿಬಿಡ್ತಿದ್ದೆ. ನಕುಲ್ ಮನೆಗೆ ಬಂದು ಮೊಬೈಲ್ ಆನ್ ಮಾಡಿದ ತಕ್ಷಣ ದಡದಡನೆ ಮೆಸೇಜ್ಗಳು ಬರುತ್ತಿದ್ದವು. ಒಂದಿನ ನಕುಲ್ ಆ ನಂಬರ್ಗೆ ಫೋನ್ ಮಾಡಿ ಮಾತನಾಡಿದ. ಅದೇನೋ ಮಾತುಕತೆಯಾಯಿತೋ ಗೊತ್ತಿಲ್ಲ. ನಕುಲ್ ನನ್ನ ಯಾವ ಅಂಗಲಾಚುಕೆಯನ್ನು ಕೇಳಿಸಿಕೊಳ್ಳಲಿಲ್ಲ. ಅವತ್ತೇ ಕೊನೆ ನಾನು ನಕುಲ್ ಒಟ್ಟಿಗಿದ್ದದ್ದು ಎಂದ ಸಂಜನಳ ಕಣ್ಣಲ್ಲಿ ಕಣ್ಣೀರು ಉಕ್ಕಿ ಹರಿದಿತ್ತು. ಅವಳ ಮನದಾಳದ ನೋವು ಇದೀಗ ಹೊರಹೊಮ್ಮತೊಡಗಿತು. ಮೇರಿಯ ಮನಸ್ಸು ಕೂಡ ಭಾರವಾಗತೊಡಗಿತು. ಏನು ಹೇಳಬೇಕೆಂದೇ ಅವಳಿಗೆ ತೋಚದಂತಾಯಿತು. ಮತ್ತೆ ಮುಂದುವರೆದ ಸಂಜನಾ, ಅವತ್ತಿನಿಂದಲೇ ನಾನು ಅವನಿಂದ ದೂರವಾಗಿ ಬಿಟ್ಟೆ. ನನಗಿಂತಲೂ ಒಂದು ರಾಂಗ್ ನಂಬರ್ ಕಾಲ್ ಮೇಲೆ ಹೆಚ್ಚು ವಿಶ್ವಾಸವಿರುವ ಮನುಷ್ಯನೊಂದಿಗೆ ಬದುಕುವುದೇ ವ್ಯರ್ಥ ಎನಿಸಿಬಿಟ್ಟಿತ್ತು.
ಅವನಿಗೆ ಸ್ವಂತ ತಿಳುವಳಿಕೆ ಇಲ್ಲವೇನು? 5 ವರ್ಷಗಳ ಅನುರಾಗಭರಿತ ಸಂಬಂಧ ಒಂದೇ ಒಂದು ರಾಂಗ್ ನಂಬರ್ ಕಾಲ್ನಿಂದಾಗಿ ಮುರಿದು ಬಿತ್ತು. ಅಂದು ಬಹುಶಃ ನಾನೇ ಆತುರಕ್ಕೆ ಬಿದ್ದು ನಕುಲ್ನನ್ನು ಪ್ರೀತಿಸಿಬಿಟ್ಟೆನೇನು, ಕಾಣದ ವಿಶ್ವಾಸಕ್ಕೆ ಬಲಿಯಾದನೇನು ಎಂದು ಅನಿಸತೊಡಗಿತು. ಸಂಜನಳ ಕಣ್ಣಂಚಿನಿಂದ ಹನಿಗಳು ಜಾರತೊಡಗಿದವು. ಮತ್ತೆ ನಕುಲ್ ಯಾವಾಗ ತೀರಿ? ಮೇರಿಯ ಪ್ರಶ್ನೆ ಕೇಳಿ ನಸುನಕ್ಕ ಸಂಜನಾ ಕಣ್ಣು ಒರೆಸಿಕೊಳ್ಳುತ್ತಾ, ಮನುಷ್ಯನ ಶರೀರ ನಿಷ್ಕ್ರಿಯವಾದರೆ ಮಾತ್ರ ಅವನು ತೀರಿ ಹೋದ ಎಂದು ಹೇಳಬೇಕೆ? ನನ್ನ ಪಾಲಿಗೆ ಆ ಮನುಷ್ಯ ಅವತ್ತೇ ತೀರಿ ಹೋದ. ಅವನಿಂದ ದೂರವಾದ ಮೇಲೆ ನಾನು ಪ್ರೆಗ್ನೆಂಟ್ ಎನ್ನುವುದು ಅರಿವಿಗೆ ಬಂತು. ಅವನು ಡೈವರ್ಸ್ ಪೇಪರ್ ಕಳಿಸಿದ್ದ. ಆದರೆ ನಾನು ಇವತ್ತಿನವರೆಗೂ ಅವನಿಗೆ ವಿಚ್ಛೇದನ ನೀಡಿಲ್ಲ. ಅವನು ನನಗೆ ಅದೆಷ್ಟು ಸತಾಯಿಸಿದ್ದಾನೆ, ಅದೆಷ್ಟು ತೊಂದರೆ ಕೊಟ್ಟಿದ್ದಾನೆ, ಅದನ್ನೆಲ್ಲ ಅವನು ಅನುಭವಿಸಬೇಕಲ್ಲವೇ ಎಂದಳು. ಆಕಾಶ್ ಎದ್ದು ಟಾಯ್ಲೆಟ್ಗೆ ತೆರಳಿದ. ಮೇರಿ ಮಗುವಿನತ್ತ ಕಣ್ಣು ಹಾಯಿಸಿದಳು. ನೀವು ಮಗುವಿನ ಭವಿಷ್ಯದ ಬಗ್ಗೆ ಯೋಚಿಸಲಿಲ್ಲವೇ? ನಿನ್ನ ಅಪ್ಪ ತೀರಿ ಹೋಗಿದ್ದಾನೆ ಎಂದು ಮಗುವಿಗೆ ಈಗಾಗಲೇ ಹೇಳಿಯಾಗಿದೆ. ನಮ್ಮ ಬದುಕಿನಲ್ಲಿ ಇಲ್ಲದೆ ಇರುವವರು ಇವತ್ತು ಸತ್ತರೇನು, ನಾಳೆ ಸತ್ತರೇನು, ಎಲ್ಲ ಒಂದೇ. ಟಾಯ್ಲೆಟ್ಗೆ ಹೋಗುವ ನೆಪದಲ್ಲಿ ಎದ್ದು ಬಂದಿದ್ದ ಆಕಾಶ್ ಸ್ವಲ್ಪ ದೂರದಲ್ಲಿದ್ದ ಮತ್ತೊಂದು ಸೀಟ್ನಲ್ಲಿ ತಲೆ ಮೇಲೆ ಕೈ ಹೊತ್ತು ಕುಳಿತು ಬಿಟ್ಟ. ಅದಾಗಲೇ ಎದುರಿಗೆ ಕುಳಿತಿದ್ದ ವ್ಯಕ್ತಿ, ಆ ಹೆಂಗಸು ನಿನಗೆ ಗೊತ್ತಾ? ಅದೇ ನಿನ್ನ ಹೆಂಡತಿಯೊಂದಿಗೆ ಮಾತನಾಡುತ್ತಿದ್ದಾಳಲ್ಲ ಅವಳು ಎಂದು ಕೇಳಿದ. ಆಕಾಶ್ ಚಕಿತಗೊಂಡು ಅವನತ್ತ ನೋಡಿದ. ಅವನನ್ನು ಕಂಡ ಆಕಾಶ್ ಕಕ್ಕಾಬಿಕ್ಕಿಯಾದ. ಆ ವ್ಯಕ್ತಿ ಮಾತು ಮುಂದುವರಿಸಿದ. ಆ ಹೆಂಗಸು ಮಹಾ ಮೋಸಗಾತಿ. ಇನ್ನೊಬ್ಬರ ಅನುಕಂಪ ಗಿಟ್ಟಿಸಿಕೊಳ್ಳಲು ಏನೇನೋ ಕಟ್ಟು ಕತೆಗಳನ್ನು ಹೇಳುತ್ತಾಳೆ. ಏಕೆಂದರೆ ಯಾರೂ ಅವಳನ್ನು ಬೇರೆ ದೃಷ್ಟಿಯಲ್ಲಿ ನೋಡಬಾರ್ದಲ್ಲ, ಅದಕ್ಕೆ. ಅವಳ ಮಗುವಿಗೆ ಇನ್ನೂ ಅವಳ ಬಗ್ಗೆ ಸಂಪೂರ್ಣ ತಿಳಿದಿರಲಿಕ್ಕಿಲ್ಲ. ಆದರೆ ನಾನು ಸುಮ್ಮನಿರಲಾರೆ. ಬಲವಾದ ಸಾಕ್ಷ್ಯಾಧಾರಗಳ ಸಮೇತ ಅವಳನ್ನು ಹಿಡಿದು ಹಾಕಿ ನಾನು ನ್ಯಾಯ ಕೇಳುವೆ ಎಂದ ಆ ಮಾತುಗಳನ್ನು ಕೇಳಿದ ಆಕಾಶ್ಗೆ ತುಂಬ ಸೋಜಿಗವಾಯಿತು. ಕೆಲಕಾಲ ಯೋಚಿಸುತ್ತಾ ಅವನ ಕಣ್ಣುಗಳನ್ನು ಆಳವಾಗಿ ನೋಡಿದ. ಅಲ್ಲಿ ದ್ವೇಷದ ಹೊಗೆ ಸ್ಪಷ್ಟವಾಗಿತ್ತು. ಹಾಗಾದರೆ ನೀವು ಜೀವನ ಪೂರ್ತಿ ಸಾಕ್ಷ್ಯಾಧಾರಗಳನ್ನು ಹುಡುಕಿಕೊಂಡೇ ಓಡಾಡಬೇಕಾಗ್ತದೆ ನಕುಲ್ ಎಂದು ವ್ಯಂಗ್ಯವಾಗಿ ಹೇಳಿದ ಆಕಾಶ್. ಏಕೆಂದರೆ ಸಂಜನಾ ತಾನು ಮಾಡದೇ ಇರುವ ತಪ್ಪಿಗೆ ಈಗಾಗಲೇ ಸಾಕಷ್ಟು ಶಿಕ್ಷೆ ಅನುಭವಿಸುತ್ತಿದ್ದಾರೆ. ನಾನು ನನ್ನ ಗೆಳೆಯರೆಲ್ಲ ಸೇರಿಕೊಂಡು ತಮಾಷೆಗಾಗಿ ಯಾವುದೋ ರ್ಯಾಂಡಮ್ ನಂಬರ್ಗಳಿಗೆ SMSಗಳನ್ನು ಕಳಿಸ್ತಿದ್ದೆವು, ಕಾಲ್ ಕೂಡ ಮಾಡುತ್ತಿದ್ದೆವು. ನಮ್ಮ ತಮಾಷೆ ಹೀಗೆ ಇನ್ನೊಬ್ಬರ ಬದುಕನ್ನೇ ಆಹುತಿ ತೆಗೆದುಕೊಳ್ಳಬಹುದು ಎಂದುಕೊಂಡಿರಲಿಲ್ಲ. ನಮಗಂತೂ ಸಂಜನರ ಗುರುತು ಪರಿಚಯ ಎಂಥದೂ ಇರಲಿಲ್ಲ. ಆದರೆ ನೀವು 5 ವರ್ಷಗಳಿಂದ ಅವರನ್ನು ಪ್ರೀತಿಸ್ತಾ ಇದ್ದೀರಿ ಅಲ್ವಾ? ಅವರಿಗೆ ಹೀಗೇಕೆ ಅನ್ಯಾಯ ಮಾಡ್ತಿದ್ದೀರಿ ಎಂದು ಆಕಾಶ್ ಸರಿಯಾಗಿ ದಬಾಯಿಸಿದಾಗ ನಕುಲ್ನ ಬಣ್ಣ ಬಯಲಾಗಿ ಹೋಯಿತು. ಒಬ್ಬ ವಿವಾಹಿತ ಮಹಿಳೆಯ ಜೀವನದೊಂದಿಗೆ ಆಟವಾಡಿ ಬಿಟ್ಟೆನಲ್ಲ ಎಂದು ನನಗೆ ನನ್ನ ಬಗ್ಗೆ ಅಸಹ್ಯವಾಗುತ್ತಿದೆ. ಈ ಕೂಡಲೇ ನಾನು ಸಂಜನೆಗೆ ನಡೆದುದನ್ನೆಲ್ಲ ಹೇಳಿ ಕ್ಷಮೆ ಕೇಳುತ್ತೇನೆ. ನೀವು ಪ್ರಾಯಶ್ಚಿತ್ತ ಅನುಭವಿಸಬೇಕೆಂದಿದ್ದರೆ ಮೊದಲು ಸಂಜನರ ಹಿಂದೆ ಗೂಢಚಾರಿಕೆ ಮಾಡುವುದನ್ನು ಬಿಟ್ಟು ಕ್ಷಮೆ ಕೇಳಿ. ಮನಸ್ಸಿನ ಭಾರ ಸ್ವಲ್ಪವಾದರೂ ಕಡಿಮೆಯಾದೀತು ಎಂದು ಆಕಾಶ್ ಮರಳಿ ತನ್ನ ಸೀಟ್ನತ್ತ ಧಾವಿಸಿದ. ವಿಗುಡವಾದ ನಕುಲ್ ನಿಶ್ವಿಷ್ಟನಾಗಿ ಬಿಟ್ಟ. ಕ್ಷಣಾರ್ಧದಲ್ಲಿ ನಡೆದ ಬೆಳವಣಿಗೆಯಿಂದಾಗಿ ಅವನ ಕೈಕಾಲುಗಳು ಮರಗಟ್ಟಿದಂತಾಗಿದ್ದವು. ಸಂಜನೆಗೆ ಮುಖ ತೋರಿಸುವುದಾದರೂ ಹೇಗೆ? ನಿನ್ನ ಮೇಲಿನ ಅಪನಂಬಿಕೆಯಿಂದಲೇ ಹೀಗೆಲ್ಲ ಆಯ್ತೆಂದು ಹೇಳುವುದಾದರೂ ಹೇಗೆ? ಏನಾದರಾಗಲಿ ಕ್ಷಮೆ ಕೇಳಲೇಬೇಕೆಂದು ನಿರ್ಧರಿಸಿ ಅವರು ಕುಳಿತಿದ್ದ ಜಾಗದತ್ತ ಹೊರಟ.
ಅಲ್ಲಿ ನೋಡಿದರೆ ಆಕಾಶ್ ಮತ್ತು ಮೇರಿ ಜೋಲು ಮುಖದೊಂದಿಗೆ ಕುಳಿತಿದ್ದರು. ಆಕಾಶ್ ತಲೆ ಮೇಲೆತ್ತಲು ಮುಜುಗರ ಪಡುತ್ತಿದ್ದ. ನಿಜ ಹೇಳಬೇಕೆಂದ್ರೆ ನೀವು ಮಾಡಿದ ತಪ್ಪಿಗೆ ಶಿಕ್ಷೆಯೇ ಇಲ್ಲ. ಆದರೂ ಪ್ರಾಂಜಲ ಮನಸ್ಸಿನಿಂದ ಒಪ್ಪಿಕೊಂಡು ಪಶ್ಚಾತ್ತಾಪ ಪಡುತ್ತಿದ್ದೀರಲ್ಲ, ಅಷ್ಟು ಸಾಕು. ಈ ನೆಪದಲ್ಲಾದರೂ ಆ ನಕುಲ್ ನನ್ನ ಬಗ್ಗೆ ಎಷ್ಟು ವಿಶ್ವಾಸವಿರಿಸಿದ ಎಂಬ ಕಠೋರ ಸತ್ಯ ಬೆಳಕಿಗೆ ಬಂತಲ್ಲ. ನಿಮಗೆ ಧನ್ಯವಾದಗಳು. ನೀವೇನು ವ್ಯಥೆ ಪಡಬೇಡಿ. ನಾನು ನಿಮ್ಮನ್ನು ಕ್ಷಮಿಸಿ ಆಯಿತು ಎಂದಳು ಸಂಜನಾ. ದಯವಿಟ್ಟು ನನ್ನನ್ನು ಕ್ಷಮಿಸಿಬಿಡು ಸಂಜನಾ ಎಂಬ ಧ್ವನಿ ಬಂದ ಕಡೆಗೆ ಎಲ್ಲರೂ ಅವಕ್ಕಾಗಿ ತಿರುಗಿ ನೋಡಿದರು. ಅಲ್ಲಿ ನಕುಲ್ ನಿಂತಿದ್ದ. ಸಂಜನಳ ಕಣ್ಣಲ್ಲಿ ಕ್ರೋಧ ಧುಮ್ಮಿಕ್ಕತೊಡಗಿತು. ನೀನು ಯಾವಾಗಲೂ ನನ್ನ ಹಿಂದೆ ಪತ್ತೆದಾರಿಕೆ ಮಾಡ್ತೀಯಾ ಅಂತ ನನಗೆ ಗೊತ್ತಿತ್ತು. ಸಾರಿ ಸಂಜನಾ, ನಿನ್ನ ಕ್ಷಮೆ ಕೇಳುವ ಅರ್ಹತೆಯೂ ನನಗಿಲ್ಲ. ಆಕಾಶ್ ನನಗೆ ಎಲ್ಲ ವಿಷಯ ವಿವರಿಸಿ ಹೇಳಿದ್ದಾನೆ. ನನಗೀಗ ಪಶ್ಚಾತ್ತಾಪವಾಗುತ್ತಿದೆ. ಬಾ ಮನೆಗೆ. ಸಂಜನ ಗಾಗರಿಸಿ ನಗತೊಡಗಿದಳು. ಸರಿಯಾಗಿದೆ, ಆಕಾಶ್ ಹೇಳಿಬಿಟ್ಟ, ನೀನು ನಂಬಿಬಿಟ್ಟೆ. ನಾಳೆ ಇನ್ಯಾವುದೋ ರಾಂಗ್ ನಂಬರ್ ಅಂತ ಹೇಳಿದರೆ ಅದನ್ನು ನಂಬುವೆಯಾ? ನಿನ್ನ ಪ್ರೀತಿ ವಿಶ್ವಾಸ ಕೂಡ ನಿನ್ನಂತೆಯೇ ಅಪನಂಬಿಕೆಗೆ ಪಾತ್ರವಾದವು. ಇಷ್ಟು ದಿನ ನೀನು ನನ್ನಿಂದ ವಿಚ್ಛೇದನ ಪಡೆಯಲು ಕಾಯುತ್ತಿದ್ದೆ, ಆದರೆ ನಾನು ನಿರಾಕರಿಸ್ತಿದ್ದೆ. ಆದರೆ ಇವತ್ತು ನಾನೇ ನಿನಗೆ ವಿಚ್ಛೇದನ ಕೊಡುವೆ. ಏಕೆಂದರೆ ಶವವನ್ನು ತುಂಬ ದಿನ ದಫನ್ ಮಾಡದೆ ಹಾಗೆ ಇಟ್ಟರೆ ಕೊಳೆತು ದುರ್ವಾಸನೆ ಬೀರುತ್ತೆ. ನಡೆ ಇಲ್ಲಿಂದ, ನಿನ್ನ ನೆರಳು ಕಂಡರೂ ನನಗೆ ಸಹಿಸಲಾಗುವುದಿಲ್ಲ ಎಂದ ಸಂಜನಾ ಬ್ಯಾಗಿನಿಂದ ಬೀಸಣಿಗೆ ತೆಗೆದು ಗಾಳಿ ಬೀಸತೊಡಗಿದಳು. ಎಲ್ಲರ ಮುಖಗಳು ವಿವರ್ಣಗೊಂಡವು. ಯಾರೊಬ್ಬರಿಗೂ ಸಂಜನಳೊಂದಿಗೆ ದೃಷ್ಟಿ ಬೆರೆಸಿ ಮಾತನಾಡುವ ಧೈರ್ಯವಾಗಲಿಲ್ಲ. ಆದರೆ ಸಂಜನಳಿಗೆ ಬೀಸುವ ತಂಗಾಳಿಯಲ್ಲಿ ಪರಿಮಳ ಬೆರೆತಂತೆ ಭಾಸವಾಗತೊಡಗಿತು. ಆಘಾತವೊಂದು ಪರಿಹಾರವಾಗಿತ್ತು. ಧನ್ಯವಾದಗಳು ಸ್ನೇಹಿತರೆ, ನನ್ನ ಕತೆ ಕೇಳಿದ್ದಕ್ಕಾಗಿ. ನನ್ನ ಕಥೆಯ ಬಗ್ಗೆ ಏನಾದರೂ ಕಮೆಂಟ್ಸ್ ಮಾಡಲಿಕ್ಕಿದ್ರೆ ಕಮೆಂಟ್ಸ್ ಸೆಕ್ಷನಲ್ಲಿ ತಿಳಿಸ್ಬಹುದು. ನಮಸ್ಕಾರಗಳು.